Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ. ಮತ್ತು ಎಲ್ಲರದ್ದು ಕಾಫಿ ತಿಂಡಿ ಎಲ್ಲ ಆಗಿರ್ಬೇಕು ಅನ್ಕೊತೀನಿ. ನಾನು ಇವಾಗ ತಾನೇ ಅನ್ನ ರಸ ಮಾಡಬೇಕಂತ ಎಲ್ಲ ರೆಡಿ ಮಾಡ್ಕೊಬೇಕು. ನೋಡಿ, ಎದ್ದುಬಿಟ್ಟು ಎಲ್ಲ ಕ್ಲೀನಿಂಗ್ ಎದ್ದ ತಕ್ಷಣ ಎಲ್ಲ ಕ್ಲೀನಿಂಗ್ ಮಾಡ್ಕೊತೀನಿ. ನೈಟ್ ಮಾಡಲಿ ಬಿಡಲಿ, ಬೆಳಗ್ಗೆ ಎದ್ಬಿಟ್ಟು ಒಂದು ಬಟ್ಟೆ ತೊಗೊಂಡು ನೀಟಾಗೆಲ್ಲ ಒರೆಸ್ಕೊತೀನಿ. ಆಮೇಲೆ ನಾನು ಟೀ ಕುಡಿಯೋಕ್ಕೆ ಅಂದ್ಬಿಟ್ಟು ನೀರು ಬಿಸಿಯಾಗಿ ಇಡ್ತಾ ಇದ್ದೀನಿ. ಟೀ ಕುಡಿದ್ಮೇಲೆ ಅಡುಗೆ ಮಾಡ್ತೀನಿ. ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗು, ಚಿಕ್ಕದಾಗಿ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್ ವೀಡಿಯೋಸು. ಮತ್ತು ಇವತ್ತಿನ ಅಡುಗೆ ಬಂದ್ಬಿಟ್ಟು ಅನ್ನ ರಸಮ್ಮು. ಯಾಕೆಂದರೆ ಕ್ಲೈಮೇಟು ತುಂಬ ಕೋಲ್ಡ್ ಆಗಿರೋದ್ರಿಂದ ಅನ್ನ ರಸಮ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, 1-1.5 ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಮತ್ತು ಕುಟ್ಟಿರುವಂಥ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸು ತೊಗೊಂಡಿದ್ದೀನಿ, ಕುಟ್ಟಿಟ್ಕೊಂಡಿದ್ದೀನಿ. 2 ಗಡ್ಡೆ ಬೆಳ್ಳುಳ್ಳಿ ಮತ್ತು ಇಂಗು ತೊಗೊಂಡಿದ್ದೀನಿ, MTR ಇಂಗು ಸ್ವಲ್ಪ ಹಾಕ್ತೀನಿ ಅಷ್ಟೇ. ಅದು ಚೆನ್ನಾಗಿರುತ್ತೆ. ಬೆಳೆ ಅನ್ನ ಚೆನ್ನಾಗಿ ಬೇಯಿಸ್ಕೊಂಬಿಟ್ಟು ಅನ್ನಕ್ಕೆಲ್ಲ ಹಾಕ್ಕೊಂತಿದ್ರೆ ಚೆನ್ನಾಗಿರುತ್ತೆ. ಮತ್ತು ಹುಣಸೆಹಣ್ಣು ಕೂಡ ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಟೊಮೊಟೊ 2 ರುಬ್ಬಿಟ್ಕೋಬೇಕು, ಪೇಸ್ಟ್ ಮಾಡಿ ಇಟ್ಕೊಬೇಕು. ನೋಡಿ, ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಸಿಡಿಯೋ ತನಕ ಬಿಟ್ಕೊಳ್ಳಿ. ಸಿಡಿದ ಮೇಲೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಜಾಸ್ತಿ ಯಾವುದು ಕೂಡ ಸೀಬಾರ್ದು ಫ್ರೆಂಡ್ಸ್, ಮತ್ತು ಸೀದೋಗ್ಬಿಟ್ರೆ ಚೆನ್ನಾಗಿರಲ್ಲ. ಅದಕ್ಕೆ ಹೇಳ್ತಾಯಿದ್ದೀನಿ, ನೋಡ್ಕೊಳ್ಳಿ, ಉರಿ ಕಮ್ಮಿಯಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಆಮೇಲೆ ಜೀರಿಗೆ ಹಾಕ್ಕೊಳ್ಳಿ. ನಾನು ಕರ್ಬೇವು ಸೊಪ್ಪು ಹಾಕಿಲ್ಲ, ಅದಕ್ಕೆ ಫ್ರೆಶ್ ಆಗಿರೋಂಥ ಕರ್ಬೇವು ಸೊಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಒಣಗಿರೋ ಕರ್ಬೇವು ಸೊಪ್ಪಿದ್ದು, ಹಂಗಾಗಿ ಹಾಕಿರಲಿಲ್ಲ. ಚೆನ್ನಾಗಿರುತ್ತೆ ಅದಿಲ್ಲ ಅಂದರೂ ಕೂಡ, ಒಂದಿಲ್ಲ ಅಂದರೆ ಪರವಾಗಿಲ್ಲ. ಮತ್ತು ಒಣಮೆಣಸಿಗೆ ತೊಗೊಂಡಿದ್ದೀನಿ, ಒಂದು 10 ಮುರಿದಿಟ್ಕೊಂಡಿದ್ದೀನಿ. ಅದೆಲ್ಲ ಹಾಕಿದ ಮೇಲೆ ಒಣಮೆಣಸಿಕಾಯಿ ಹಾಕ್ಕೊಂಡಿದ್ದೀನಿ. ಎಲ್ಲ ಲೈಟಾಗಿ ಫ್ರೈ ಆದಮೇಲೆ ರುಬ್ಬಿಟ್ಕೊಂಡಿರುವಂಥ ಟೊಮೊಟೊ ಹಾಕ್ಕೊಳ್ಳಿ. ನೋಡಿ, ಎಲ್ಲ ಫ್ರೈ ಆದಮೇಲೆ ಒಣಮೆಣಸಿನ್ಕಾಯಿ, ಕುಟ್ಟಿಟ್ಟಿರುವಂಥ ಮೆಣಸು ಹಾಕ್ಕೊಂಡಿದ್ದೀನಿ. ಅದು ನೋಡೋಕ್ಕೂ ಕೂಡ ಚೆನ್ನಾಗಿರುತ್ತೆ ಮತ್ತು ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿ ಬರ್ತಾಯಿರುತ್ತೆ. ಕರ್ಬೇವು ಸೊಪ್ಪು ಹಾಕಿರೋದ್ರಿಂದ ಚೆನ್ನಾಗಿ ಸ್ಮೆಲ್ ಬರ್ತಾಯಿತ್ತು. ಸೊ ಫ್ರೆಶ್ದಿಲ್ಲದೆ ಇರೋ ಕಾರಣ ಹಾಕಿಲ್ಲ, ನೀವು ಹಾಕ್ಕೊಳ್ಳಿ ಮಾಡುವಾಗ. ನೋಡಿ, ಆಯ್ತು. ಇವಾಗ ನಾನು ಸ್ವಲ್ಪ ಅರಶಿನ ಕೂಡ ಹಾಕ್ಕೊತ ಇದ್ದೀನಿ. ಅರಶಿನ ಚೆನ್ನಾಗಿರುತ್ತೆ ನೋಡೋಕ್ಕೆ, ರಸಮ್ಮು ಎಕ್ಸ್ಟ್ರಾ ಟೇಸ್ಟ್ ಕೂಡ ಬರುತ್ತೆ. ಸೊ ಹಂಗಾಗಿ ಅರಶಿನ ಹಾಕ್ಕೊತ ಇದ್ದೀನಿ. ನೋಡಿ, ರುಬ್ಬಿಟ್ಕೊಂಡಿರುವಂಥ ಟೊಮೊಟೊ ಪೇಸ್ಟ್ ಇದು. ಬರೀ ಟೊಮೊಟೊ ಒಂದು ರುಬ್ಬಿದ್ದೀನಿ ಅಷ್ಟೇ, ಹಸಿ ಟೊಮೊಟೊ ಹಣ್ಣಾಗಿರುವಂಥದ್ದು.
ರುಬ್ಬಿಟ್ಕೊಂಡೆ. ಯಾವುದೋ ಒಂದು ನೋಡಿ, ಒಂದು ಅರ್ಧಂಬರ್ಧ ರುಬ್ಬಿದ್ದೀನಿ, ಸರಿ ರುಬ್ಬಿಲ್ಲ. ಚೆನ್ನಾಗಿ ನೀಟಾಗಿ ರುಬ್ಕೊಂಡು ಹಾಕೊಳ್ಳಿ. ಅದು ಚೆನ್ನಾಗಿ ಫ್ರೈ ಆಗಬೇಕು. ಅದು ಫ್ರೈ ಆಗೋ ಟೈಮಲ್ಲಿ ಎಣ್ಣೆ ಲೈಟಾಗಿ ಬಿಟ್ಕೊಳ್ಳುತ್ತೆ ಮೇಲೆ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ಹುಣಸೆಹಣ್ಣು ನೀರು ಕಲಿಸ್ಕೊತೀವಲ್ಲ, ಅದನ್ನು ಹಾಕೊಳ್ಳಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಫುಲ್ ನೀಟಾಗಿ ಒಂದು ನಿಂಬೆಹಣ್ಣಿಗಿಂತ 2 ನಿಂಬೆಹಣ್ಣು ಅಷ್ಟು ನಾನು ಇದು ಹೇಳ್ತಾ ಇರೋದು, ಕ್ವಾಂಟಿಟಿ ಹೇಳ್ತಾ ಇರೋದು. ಒಂದು 2 ನಿಂಬೆಹಣ್ಣು ಸೇರಿಸಿ ಎಷ್ಟಾಗುತ್ತೆ ಅಷ್ಟು ನಿಂಬೆಹಣ್ಣು, ಅಷ್ಟು ಹುಣಸೆಹಣ್ಣು ತೊಗೊಳ್ಳಿ. ಅದನ್ನ ಫುಲ್ಲು ನೀಟಾಗಿ ಕಲಿಸ್ಕೊಂಡ್ಬಿಟ್ಟು ನೋಡಿ, ಫ್ರೈ ಆಗಿದೆ, ಎಣ್ಣೆ ಬಿಟ್ಕೊಂಡಿದೆ. ಇವಾಗ ಹುಣಸೆಹಣ್ಣು ರಸ ಹಾಕ್ಕೊತಾ ಇದ್ದೀನಿ. ನೀಟಾಗಿ ನೀಟಾಗಿ ಸೋಸ್ಕೊಂಡು ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಅಷ್ಟೇ ಹುಣಸೆಹಣ್ಣು, 2 ನಿಂಬೆಹಣ್ಣಷ್ಟು ಕೂಡ ಬೇಡ, ಸ್ವಲ್ಪ ಹಾಕ್ಕೊಳ್ಳಿ. ನೀರು ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನಾನು 1 ಲೀಟ್ರಷ್ಟು ಹಾಕಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲ ಕೂಡ ನಾನು ಆ್ಯಡ್ ಮಾಡ್ಕೊತೀನಿ. ಅದಕ್ಕೆ ಬೆಲ್ಲ ಹಾಕಬೇಕು. ಹಿಂಗು ಫ್ರೈ ಮಾಡುವಾಗ ಹಾಕ್ಕೊಳ್ಳಿ ಫ್ರೆಂಡ್ಸ್, ಸಾರಿ ಹೇಳೋದು ಮರ್ತೋದೆ. ನೀವು ಫ್ರೈ ಮಾಡ್ತಾ ಇರ್ತೀರಲ್ಲ ಆವಾಗ ಹಾಕ್ಕೊಳ್ಳಿ. ಟೊಮೊಟೊ ಎಲ್ಲ ಹಾಕಿ ಫ್ರೈ ಮಾಡ್ತೀವಲ್ಲ ಆವಾಗ, ನಾನು ತೋರಿಸಿಲ್ಲ ನೋಡಿ. ನಿಮ್ಮ ಇದು ಬೆಲ್ಲ ಸ್ವಲ್ಪ ಒಂದು ಗೋಲಿ ಅಷ್ಟು ಹಾಕ್ಕೊಬೇಕು. ಮತ್ತು ಕೊತ್ತಂಬರಿ ಸೊಪ್ಪು ಹಂಗೆ ಹಾಕ್ಕೊಂಡ್ಬಿಡ್ತೀನಿ. ಅದನ್ನ ಯಾವುದೇ ಕಾರಣಕ್ಕೂ ಕುದ್ಸೋಕೆ ಹೋಗ್ಬೇಡಿ. ನೊರೆ ನೊರೆ ಬರುವಾಗ ಆಫ್ ಮಾಡಿ ಸಾಕು, ಸೂಪರಾಗಿ ಬರುತ್ತೆ. ಈ ಸ್ಟೈಲಲ್ಲಿ ಮಾಡೋದು ನಾನು ಯಾವಾಗಲೂ. ರಸಮಲ್ಲಿ ಸುಮಾರು ಒಂದು 4 ಥರ ರಸಮ್ ಮಾಡ್ತೀನಿ. ಅದರಲ್ಲಿ ಇದು ಒಂದು, ಇದು ಕೂಡ ಸೂಪರಾಗಿರುತ್ತೆ. ಇವಾಗ ಕ್ಲೈಮೇಟ್ಗಿದೆ ಚೆನ್ನಾಗಿರುತ್ತೆ. ಮೆಣಸು ಜೀರಿಗೆ ಎಲ್ಲ ಹಾಕಿರ್ತೀವಿ, ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ಹಾಕಿರ್ತೀವಿ. ಮಕ್ಕಳಿಗಾಗಲಿ ನಮಗೆ ಆಗಲಿ ಕೆಮ್ಮು ಶೀತ ಏನಾದರೂ ಬಂದರೆ ಸೊ ಕಮ್ಮಿ ಆಗುತ್ತೆ. ನೋಡಿ, ನಾನು ಇವಾಗ ಸ್ಟವ್ ಆಫ್ ಮಾಡಿದ್ದೀನಿ, ನೊರೆ ಬಂದಿದೆ, ಆಫ್ ಮಾಡಿದ್ದೀನಿ ಫ್ರೆಂಡ್ಸ್. ಬಾಯ್. ಸೊ ಅಡುಗೆ ಎಲ್ಲ ಆಯಿತು, ರೆಡಿ ಆಗ್ತಾಯಿದ್ದೀನಿ. ಟೈಮ್ ಇತ್ತು, ಟೈಮ್ ಆಗೋಗಿತ್ತು. ಇವತ್ತು ಬೇಗ ಹೋಗಬೇಕಿತ್ತು ಫ್ರೆಂಡ್ಸ್. ಇವತ್ತು ಒಂದು ಈ ತಿಂಗಳೆಲ್ಲ ಫುಲ್ಲು 1 ಅವರ್ ಎಕ್ಸ್ಟ್ರಾ ಮಾಡಬೇಕು. ಯಾಕಂದರೆ ಮೊನ್ನೆ ಲೀವ್ ಕೊಟ್ಟಿದ್ರು, ಹಂಗಾಗಿ 1 ಅವರ್ ಎಕ್ಸ್ಟ್ರಾ ಮಾಡಿಸ್ಕೊತಾ ಇದ್ದಾರೆ. ಸಂಡೇ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು. ಮತ್ತು ಟೈಮ್ ಆಗೋಗಿತ್ತು. ಮಕ್ಕಳು ಅವರು ಕೂಡ ಬೇಗ ಹೋಗ್ಬೇಕಿತ್ತಂತೆ. ನಮ್ಮ ಮನೆಯವರು ಬೇಗ ಬೆಳಗ್ಗೆ ಒಂದು 7 ಗಂಟೆಗೆ ಹೋಗ್ಬಿಟ್ರು. ನನ್ನ ದುರದೃಷ್ಟಕ್ಕೆ ಇವತ್ತು ಯಾರು ಸಪೋರ್ಟ್ ಇಲ್ಲ, ಒಬ್ಬಳೇ ಒದ್ದಾಡಿದ್ದೀನಿ ಇವತ್ತು.
ಅದಕ್ಕೆ ಅನ್ನ ರಸಂ ಮಾಡಿದೆ, ಬೇಗ ಆಗುತ್ತೆ ಅಂದ್ಬಿಟ್ಟು ಅದನ್ನೇ ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ ಫ್ರೆಂಡ್ಸ್. ನನ್ನ ಯೂಟ್ಯೂಬ್ ಚಾನಲ್ ಯಾರ್ಯಾರು ನೋಡ್ತಿದ್ದೀರಾ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಫುಲ್ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಪಾಪ ನನ್ನ ಮಗಳೊಬ್ಳೆ, ಅವಳೆ ಪಾಡಿಗೆ ಅವಳು ರೆಡಿ ಆಗ್ತಾ ಇದ್ದಾಳೆ. ನಾನು ಫಸ್ಟೇ ಹೇಳ್ಬಿಟ್ಟಿದ್ದೆ, ನಾನು ಬೇಗ ಹೋಗಬೇಕು, ನಿಮ್ಮ ಪಾಡಿಗೆ ನೀವು ರೆಡಿ ಆಗ್ರಿ ಅಂದ್ಬಿಟ್ಟು. ಸೊ ಅವ್ರ ಪಾಪ ಅವ್ರ ಪಾಡಿಗೆ ಅವ್ರು ರೆಡಿ ಆಗ್ತಿದ್ರು. ತಲೆ ಒಂದು ಬಾಚ್ಕೊಟ್ರೆ ಸಾಕು, ಅವ್ರಿಗೆ ಅವರೇ ರೆಡಿ ಆಗಿಬಿಡ್ತಾರೆ. ಏನು ಕೆಲಸ ಮಾಡಲಿಲ್ಲ, ಬೆಳಗ್ಗೆ ಅಡುಗೆ ಮಾಡಿ ಸ್ನಾನ ಮಾಡಿ ರೆಡಿ ಆಗಿಬಿಟ್ಟು ಹೋದೆ. ನನ್ನ ಮಗ ನೋಡಿ ಸ್ನಾನ ಮಾಡ್ಕೊಂಬರ್ತಾವನೆ. ಅವನಿಗೆ ಗೊತ್ತಿಲ್ಲ ನಾನು ವೀಡಿಯೋ ಆನ್ ಮಾಡಿಟ್ಟಿರೋದು, ಸೊ ಹಂಗೆ ಬಂದ್ಬಿಟ್ಟು ಅವನು. ಈಗ ಹೀಗಿದೆ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ನಾನು ಏನಾದರೂ ಸ್ಪೆಷಲಾಗಿ ಏನಾದರೂ ಅಡುಗೆ ಏನಾದರೂ ಮಾಡಿದರೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್, ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್, ಟೇಕ್ ಕೇರ್. ಅವನಿಗೆ ಗೊತ್ತಿಲ್ಲ, ಹಂಗೆ ಮಾತಾಡ್ತಾ ಇದ್ದೇನೆ.